ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಈ ಮೊಬೈಲು ಓಪೋದು, Oppo K twelve X ಅಂತ. ಇದು ಒಂದು ಹದಿನೈದು ಸಾವಿರಕ್ಕೆ ಬರುತ್ತೆ. ಇದರಲ್ಲಿ MediaTek Dimensity six thousand three hundred ಪ್ರೊಸೆಸರನ್ನು use ಮಾಡಿದ್ದಾರೆ. ಇದರಿಂದ ನೀವು ಡೀಸೆಂಟಾಗಿ ಗೇಮು ಸಹ ಆಡ್ಬೋದು ಮತ್ತು ಚೆನ್ನಾಗಿ ಮೊಬೈಲ್ನ ಯೂಸ್ ಮಾಡ್ಬೋದು. ಈ ಮೊಬೈಲು ಆ್ಯಂಡ್ರಾಯ್ಡ್ ವಿಷಯಕ್ಕೆ ಬಂದರೆ ಇದರಲ್ಲಿ ಆ್ಯಂಡ್ರಾಯ್ಡ್ ಫಿಫ್ಟೀನ್ ರನ್ ಆಗ್ತಿದೆ. ಇದರಲ್ಲಿ ಬ್ಯಾಟ್ರಿ ವಿಷಯಕ್ಕೆ ಬಂದರೆ ನಲವತ್ತೈದು ವಾಲ್ಟ್ ಕೊಟ್ಟಿದ್ದಾರೆ ಮತ್ತು ಐದು ಸಾವಿರದ ನೂರು ಎಮ್ ಎಚ್ ಬ್ಯಾಟ್ರಿ ಕೊಟ್ಟಿದ್ದಾರೆ. ಇದರಲ್ಲಿ ಸಿಂಗಲ್ ಸ್ಪೀಕರ್ ಕೊಟ್ಟಿದ್ದಾರೆ. ಇದರಲ್ಲಿ ಬ್ಯಾಕ್ ಕ್ಯಾಮ್ರಾ ಮೂವತ್ತೆರಡು ಎಂ ಪಿ ಇದೆ. Photo one X, two X, video full H D seven twenty P and pro mode, portrait mode ಸಹ ಬರ್ತಿದೆ ಇದ್ರಾಗೆ. ಮೋರ್ ಒಳಗೋದ್ರೆ ನೈಟ್ ವಿಷನ್ ಮತ್ತು ಹೈ ರೆಸಲ್ಯೂಷನ್ ಅಂದರೆ ಮೂವತ್ತೆರಡು ಎಂ ಪಿ ಕ್ಯಾಮ್ರಾ, ಕ್ರೋಮಾ ಮತ್ತು slow motion, time lapse, dual video, sticker ಮತ್ತು ಟೆಕ್ಸ್ಟ್ ಸ್ಕ್ಯಾನ್ ಮಾಡ್ಬೋದು ಇದ್ರಾಗೆ. ಈ ಮೊಬೈಲ್ನ ಡಿಸ್ಪ್ಲೇ ವಿಷಯಕ್ಕೆ ಬಂದರೆ ಇದು seven twenty P panel display. ಇದರಲ್ಲಿ ನಿಮಗೆ ಬ್ರೈಟ್ನೆಸ್ಸು ತೌಸಂಡ್ ನಿಟ್ಸ್ ಕೊಟ್ಟಿದ್ದಾರೆ. ಇದು ಒನ್ ಟ್ವೆಂಟಿ ಹರ್ಟ್ ಡಿಸ್ಪ್ಲೇ ಆಗಿದೆ. ಕಲರ್ಸು ಚೆನ್ನಾಗೇ ಕಾಣುತ್ತೆ. ಆದರೆ ಇದರಲ್ಲಿ ವಿಡಿಯೋಸ್ ನಿಮಗೆ ಫೋರ್ ಕೆನೂ ಬರಲ್ಲ ಮತ್ತು ಫುಲ್ ಎಚ್ ಡಿನೂ ಬರಲ್ಲ. ಆದರೆ ಗೇಮ್ಸ್ ಚೆನ್ನಾಗಿ ಆಡ್ಬೋದು. ಇದರಲ್ಲಿ ಸಿಂಗಲ್ ಸ್ಪೀಕರ್ ಕೊಟ್ಟಿದ್ದಾರೆ. ಸೌಂಡ್ ಕೇಳ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ like and share and comment ಮಾಡಿ ಮತ್ತು ಇದೇ ಥರದ ವಿಡಿಯೋ ಬೇಕಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಧನ್ಯವಾದಗಳು ಫ್ರೆಂಡ್ಸ್.